ನಮಸ್ತೆ Ahoratra ಅವರೇ.
ಹಾ.
ನಮ್ಮ ತೋಟದಲ್ಲಿ ಒಂದು ಹಾವಿದೆ.
ಹಾ.
ಅದು ನಾವು ಏನ್ ಅಲ್ಲಿ ತೋಟದಲ್ಲಿ ಏನ್ ಬೆಳೆ ಹಾಕಕ್ಕೂ ಅದು ಅಭಿವೃದ್ಧಿನೇ ಆಗ್ತಾ ಇಲ್ಲ. ಏನ್ ಮಾಡಕ್ ಹೋಗ್ತೀವಿ, ಅಲ್ಲಿ ಮುನೇಶ್ವರ ದೇವಸ್ಥಾನ ಇದೆ ಹಳೇದು. ನಾವೆಷ್ಟು ಕಷ್ಟಪಟ್ಟು ಮಾಡಕ್ ಹೋದ್ರು ಆ ತೋಟದಲ್ಲಿ ಏನು ನಮ್ಗೆ ಕಾಣಿಸ್ತಾ ಇಲ್ಲ.
ನಿಮ್ಮ ತೋಟದಲ್ಲಿ ಒಂದು ಹಾವಿಲ್ಲ,
ಹಾಂ,
1800 ಹಾವಿದೆ.
ಅಬ್ಬಬ್ಬ.
ನಿಮ್ಗೆ ಕಾಣಿಸಿರೋದೊಂದು, ಅದೇ ಇನ್ನೊಂದು ಕಾಣಿಸಿದ್ರು ಒಂದು ಒಂದಾಗೆ ಕಾಣಿಸ್ತಾ ಇರುತ್ತೆ.
ಹಾಂ
ನೀವು ಹಾವನ್ನ ಒಂದ್ಸಲ ನೋಡಿದ್ರೆ ಹಾವು ನಿಮ್ಮನ್ನ 1000 ಸಲ ನೋಡಿರುತ್ತೆ.
ಹ್ಞೂ ಹ್ಞೂ
ಹಾವಿನಿಂದ ಅಲ್ಲ ನಿಮಗೆ ತೊಂದರೆ ಆಗ್ತಾ ಇರೋದು.
ಹ್ಞೂ ಹ್ಞೂ
ನಿಮ್ಮ ಪತಿ ಆಫೀಸರ್ ಆಗಿದ್ರಲ್ಲ,
ಹಾಂ, ನಮ್ಮ ಮಾವನವರು.
ಮಾವನವರು, ಅವರಿಂದ.
ಹ್ಞೂ. ಓ ಹ್ಞೂ. ಇದಕ್ಕೇನಾದರೂ ಪರಿಹಾರ?
ಪರಿಹಾರ ಅಂದ್ರೆ ಹಿಂದಿನ ರೈತರಿದ್ರಲ್ಲ, ನಿಮ್ಮ ಮಾವನವರು ಖರೀದಿ ಮಾಡಿದ ರೈತರಿದ್ರಲ್ಲ,
ನಮಗೀಗ ಅವರಿಲ್ಲ ಈಗ ಅವರು. ಹಾಂ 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 ಹಾಂ.
ಅವರು ಮನ್ಸಿಂದ ಕೊಟ್ಟಿಲ್ಲ ಇವ್ರಿಗೆ.
ಓ ಹಾಂ.
ಏನ್ ಕೆಲಸ ಮಾಡೋರು ನಿಮ್ಮ ಮಾವ?
ಹಾಂ, ಅವರೇನೋ ಕಾರ್ಪೊರೇಷನಲ್ಲಿ ವರ್ಕ್ ಮಾಡ್ತಾ ಇದ್ರಂತೆ.
ಏನಂತ ಗೊತ್ತಿಲ್ಲ.
ಅಂದರೆ ಏನು ತಹಸೀಲ್ದಾರೇನೋ.
ಹಾ, ಅರ್ಥ ಆಯ್ತಾ?
ಹ್ಞೂ ಹ್ಞೂ.
ಇನ್ನು ನಾನು ಬಿಡಿಸಿ ಹೇಳ್ಬೇಕಾಗಿಲ್ಲ. ಮತ್ತೆ ನಿಮ್ಮೂರ್ ಯಾವ್ದು, ಎಲ್ಲಿರೋದು ಜಮೀನು?
ಮಧುರೆ ಮಧುರೆ.
ನೀವಿರೋದಿಲ್ಲೇ?
ನಾವಿರೋದಿಲ್ಲಿ ರಾಜಾನುಕುಂಟೆ ಹತ್ರ.
ಮಧುರೆ ಇರೋದು ತಮಿಳ್ನಾಡಲ್ವಾ?
ಅಲ್ಲ, ಇಲ್ಲಿ ದೊಡ್ಡಬಳ್ಳಾಪುರದ ಹತ್ರ.
ಆ ಮಧುರೆನಾ?
ಹ್ಞೂ.
ಎಷ್ಟು ಎಕರೆ ಇದೆ?
ಅದು 5.5 ಎಕರೆ ಇದೆ.
ಅದ್ರಲ್ಲಿ ಹಾಕಿರೋದಂಗೆ ಹಂಗೆ ಖರ್ಚಾಗ್ತಾ ಇದೆ, ಒಂದು ಪೈಸಾ ದುಡ್ದಿಲ್ಲ ಇದುವರೆಗೂ ಆ ಜಮೀನು.
ಹೌದು
ಇನ್ನು ಜಾಸ್ತಿನೇ ಖರ್ಚಾಗತ್ತೆ ನಿಮ್ಗೆ. ಕಡೆಗೆ ಅವ್ರು ಹೇಳ್ತಾರೆ ಅದಕ್ಕೆ ಇಷ್ಟ ಬೇಕು ಇಷ್ಟ ಬೇಕು ಕೊಡಿ ಅಂತ ಕೇಳೋಕೆ ಬರ್ತಾ ಇರ್ತಾರೆ.
ಹೌದು, ಅದರಿಂದ.
ನೀವು ಬೈದ್ರು ಅವ್ರು ಕೇಳ್ತಾನೆ ಇರ್ತಾರೆ.
ಹ್ಞೂ
ಯಾಕಂದ್ರೆ ನಿಮ್ಗೆ ಏನಕ್ ಬೇಕು, ನಿಜವಾಗ್ಲೂ ಕೇಳ್ತಾರ ಸುಳ್ಳು ಕೇಳ್ತಾರ ಅನ್ನೋ ಕಂಡಿಡಿಕೆ ಆಗ್ತಿಲ್ಲ ನಿಮ್ಗೆ.
ಹ್ಞೂ ಹ್ಞೂ. ಹಂಗಾಗಿದೆ ಅವ್ರ ಹತ್ರ.
ಏನಕ್ ಬೇಕು ನಿಮ್ಗೆ ಜಮೀನು ಉಳೋಕ್ ಆಗದೆ ಇದ್ದಾಗ?
ಹ್ಞೂ.
ಜಮೀನ್ ಅಂದ್ರೆ ಎಲ್ಲಾರು ಈ ನಡುವೆ ತಮಾಷೆ ಅನ್ಕೊಂಡಿದ್ದಾರೆ, ದುಡ್ಡು ಬಂದ ತಕ್ಷಣ ಜಮೀನ್ ತಗೊಳ್ಬೇಕು. ಆದ್ರೆ ಜಮೀನ್ ತಗೊಳ್ಳೋದು ದುಡ್ಡು ಬಂದ ತಕ್ಷಣ ಅಲ್ಲ, ಶರೀರದಲ್ಲಿ ಆ ಊರ್ಜೆ ಇರ್ಬೇಕು, ತಾಕತ್ತಿರ್ಬೇಕು.
ಹೌದು, ಎಲ್ಲರೂ ಹಾಗೆ. ಹ್ಞೂ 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 ಹ್ಞೂ.
ಕೆಲವರು ದುಡ್ಡಿಂದ ಮದುವೆ ಆಗಿ ಡೈವರ್ಸ್ ಆಗ್ಬಿಡ್ತಾರೆ. ಯಾಕಂದ್ರೆ ಅವ್ರಿಗೆ ದುಡ್ಡು ಮಾತ್ರ ಇರುತ್ತೆ ಅವ್ರ ಹತ್ರ, ಆ ಪುರುಷತ್ವ ಅಂತಾರಲ್ಲ, ಅದಿಲ್ಲದೆ ಇದ್ದಾಗ ಹೆಣ್ಣು ಬಿಟ್ಟೋಗುತ್ತೆ. ಆ ಪುರುಷತ್ವ ಅನ್ನೋದೇ ವ್ಯವಸಾಯ, ಉಳುವುದು. ಉಳುವವನನ್ನ ಮಾತ್ರ ಪ್ರೀತಿಸುತ್ತೆ ಭೂಮಿ, ಖರೀದಿಸುವನನ್ನ ಯಾವತ್ತೂ ಪ್ರೀತಿಸೋದಿಲ್ಲ ಭೂಮಿ. ಅದಕ್ಕೆ ದೊಡ್ಡ ದೊಡ್ಡ ರಾಜ ಮಹಾರಾಜರೆಲ್ಲ ಅಲೆಕ್ಸಾಂಡರ್ ಇಂದ ಹಿಡಿದು ಔರಂಗಜೇಬನ್ ತನಕ ಜಗತ್ತೇ ನಮ್ದಾಗ್ಬೇಕು ಅಂತ ಅನ್ಕೊಂಡು ಕಡೆಗೆ ಮಣ್ಣಲ್ಲಿ ಮಣ್ಣಾಗಿ ಹೋಗ್ಬಿಟ್ರು. ಮನ್ಸಿಗೆ ನೋವಾಗ್ತಾ ಇದೆಯಾ ನಾನ್ ಮಾತಾಡೋದು? ಸತ್ಯನ ಅಲ್ವಾ?
ಇಲ್ಲ ಇಲ್ಲ, ಸತ್ಯ ಸತ್ಯ. ಏನದೇನ್ ಬೇಜಾರೇನಿಲ್ಲ ನಾನು.
ಅದಕ್ಕೆ ಬುದ್ಧಿವಂತರಾದ್ರೆ ನಮಗೆ ಯಾವ ದೇವರು ಯಾವ್ದ್ರಲ್ಲಿ ಕೆಲಸ ಕೊಟ್ಟಿದಾರೋ ಅದನ್ನೇ ಮಾಡ್ಬೇಕು ವಿನಃ ದುಡ್ಡು ಬಂದ ತಕ್ಷಣ ಭೂಮಿ ಬೇಕು ಅನ್ಕೊಳ್ಳೋದು
ತಪ್ಪು.
ತಪ್ಪು. ಹೆಣ್ಣು ಹೊನ್ನು ಮಣ್ಣು, ಆದ್ರೆ ಹೆಣ್ಣಿಗಾದ್ರೆ ಗಂಡು ಹೊನ್ನು ಮಣ್ಣು. ಆದ್ರೆ ಹೆಣ್ಣು ಹೊನ್ನು ಮಣ್ಣು ಸೂಟಬಲ್ ಆಗುತ್ತೆ. ಯಾಕಂದ್ರೆ ಹೆಣ್ಣು ಪ್ರಕೃತಿ ಆಗುತ್ತೆ, ಗಂಡು ಚೇತನ ಆಗುತ್ತೆ. ಗಂಡಿಗೆ ಬೆಲೆ ಇಲ್ಲ, ಹೆಣ್ಣಿಗೆ ಬೆಲೆ ಇದೆ. ಅದಕ್ಕೆ ಭೂಮಿಗೆ ಹೋಲಿಸ್ತಾರೆ. ಗಂಡು ನೇಗಿಲಷ್ಟೇ, ಅದು ಆ ನೇಗಿಲು ಅದಕ್ಕೆ ಬೆಲೆ ಇಲ್ಲ. ಭೂಮಿ ಇದ್ರೆ ನೇಗಿಲು ಬಂದೇ ಬರುತ್ತೆ. ಹಾಗಾಗಿ ಹೆಣ್ಣು ಹೊನ್ನು ಮಣ್ಣು ಅಂತಾರೆ. ಈ ಮೂರು ಕ್ಕಿಂತ ಬೆಲೆ ಬಾಳೋದು ಹಣ. ಜನ ಏನನ್ಕೋತಾರೆ, ಹೊನ್ನು ಮತ್ತೆ ಮಣ್ಣು ಜಾಸ್ತಿ ಬೆಲೆ ಬಾಳುತ್ತೆ ಅಂತೇಳಿ ಅದ್ರ ಮೇಲೆ ಸುರಿದು ಕಡೆಗೆ ದುಃಖದಲ್ಲಿ ದುಃಖ ಆಗಿ ಮಣ್ಣಾಗು ಹೋಗ್ತಾರೆ. ನಿಮ್ಗೆ ಅನ್ಸುತ್ತೆ ಎಷ್ಟೊತ್ತು ಏನಕ್ಕಿದು, ಎಷ್ಟೋ ಜನ ಜಮೀನ್ ತಗೋತಾರಲ್ಲ, ಏನದು ನಮ್ಗೆ ಯಾಕೆ ಆಗ್ಬರ್ತಾ ಇಲ್ಲ ಅಂತ. ಒಂದು ಹಾವು ಇದ್ರೆ ನಿಮ್ ಜಮೀನು ಪತನ ಆಗೋಗ್ತಾ ಇತ್ತು. ಜಮೀನಿನಲ್ಲಿ ಜಲ, ಅದು ಭೂಚರ, ಅದು ಸಾವಿರಾರು ಹಾವಿದ್ರೇನೆ ಜಮೀನು ಏಳಿಗೆ ಆಗೋದು. ಮತ್ತೆ ಅಲ್ಲಿ ಕೆಲಸದವರು ಬಿಟ್ಟೋಗ್ತಾ ಇರ್ತಾರೆ, ಅಬ್ಸರ್ವ್ ಮಾಡಿದ್ರ?
ಹೌದು ಹೌದು ಹೌದು, ನೋಡ್ತಾ ಇದ್ದೀನಿ. ಅದನ್ನೇ ನಾನು ಅದೆಲ್ಲ ಕೇಳೋಣ ನಿಮ್ಮ ಹತ್ರ ಅಂತಾನೆ ಮಾತಾಡಿ.
ಯಾಕೆಂದ್ರೆ ನಿಮ್ಮ ಹೆಸರುಗಳನ್ನ ನಾನು ಇಲ್ಲಿ ಬಳಸಿಲ್ಲ.
ನಾನು ಅದು ಅಭಿವೃದ್ಧಿ ಮಾಡಿ
ಇಷ್ಟೊತ್ತು ನಾನು ಮಾತಾಡಿದೀನಿ, ನಿಮ್ಮ ಹೆಸರು ಬಳಸಿಲ್ಲ, ನಿಮ್ಮೂರ ಹೆಸರು ಬಟ್ಟೆ ಬರ್ತಿದೀನಿ. ಯಾಕಂದ್ರೆ ಇದೆಲ್ಲ ನಮ್ಮ ಮಾತುಕತೆಗಳೆಲ್ಲ ಜಗತ್ತಿಗೆ ಗೊತ್ತಾಗುತ್ತೆ. ಯಾಕಂದ್ರೆ ಇನ್ನೊಬ್ಬರಿಗೆ ತೊಂದರೆ ಆಗ್ಬಾರ್ದು ಅನ್ನೋದು ಉದ್ದೇಶ ನಂದು. ಇನ್ನೊಬ್ರು ಕಲೀಲಿ ನಿಮ್ಮಿಂದ ಅಂತ. ನಿಮ್ಮ ಜಮೀನು ಲಕ್ಷಣ ತುಂಬಾ ಚೆನ್ನಾಗಿದೆ. ನಿಮ್ಮ ಜಮೀನ್ ಇದೆಯಲ್ಲ, ಅದರಲ್ಲಿ ವಾಸ್ತು ದೋಷ ಇಲ್ಲ, ಭೂದೋಷ ಇಲ್ಲ. ಆದ್ರೆ ನಿಮಗ ಆಗ್ ಬರ್ತಾ ಇಲ್ಲ. ಯಾಕೆಂದ್ರೆ ನೀವು ಅದಕ್ಕೋಸ್ಕರ ಅಲ್ಲ. ಹೆಣ್ಣು ಸುಂದರಿ ಆದ ತಕ್ಷಣ ಎಲ್ಲಾ ಗಂಡನ ಹತ್ರ ಇರ್ಬೇಕು ಅಂತ ಏನಿಲ್ಲ. ಅದಕ್ಕೂ ಒಂದು ಇಂಥ ಗಂಡೇ ಬೇಕು ಅಂತ ಇರುತ್ತೆ. ಅಂದ್ರೆ ಇಂಥ ವ್ಯವಸಾಯ ಮಾಡೋ ರೈತನೇ ಬೇಕು ಅಂತ ಇರುತ್ತೆ ಭೂಮಿಗೆ. ನಿಮ್ಮ ಭೂಮಿನ ಖರೀದಿಸೋರೆಲ್ಲ ಉದ್ಧಾರ ಆಗ್ತಾರೆ. ಇವತ್ತು ಆನೇಕಲ್ಲಲ್ಲಿ ತುಂಬಾ ಜನ, ಮೈಸೂರ್ ಹತ್ರ ಹಳ್ಳಿಗಳಲ್ಲಿ, ಬೆಂಗಳೂರು ಹೊರವಲಯದಲ್ಲಿ ಜಮೀನ್ ತಗೊಂಡು ಅದನ್ನ ಲೇಔಟ್ಸ್ ಮಾಡಿ ಅನ್ಕೋತಾ ಇದಾರೆ ಅಷ್ಟೇ. ಅವರು ಸ್ವಲ್ಪ ದುಡ್ಡು ಮಾಡಿದೀನಿ, ಹಂಗ್ ಮಾಡಿದೀನಿ ಅಂತ ಅಷ್ಟೇ. ಆದ್ರೆ ಪತನಕ್ಕೆ ಹೋಗ್ತಾ ಇರ್ತಾರೆ. ಯಾವತ್ತು.
ನಾನು ನಿಮಗೆ ಪದಗಳಲ್ಲಿ ಹೇಳಕ್ ಆಗ್ತಾ ಇಲ್ಲ.
ದುರಾಸೆ ಇರಬಾರ್ದು.
ಬಟ್ ನಿಮಗೊಂದು ಅದೃಷ್ಟ ಏನಂದ್ರೆ, ಆ ಭೂಮಿ ತಗೊಂಡಿದ್ದು ಕಡಲೆ ಬೀಜದ ಬೆಲೆಗೆ, ಇವತ್ತು ಅದಕ್ಕೆ ಕೋಟಿಗಟ್ಟಲೆ ಬೆಲೆ ಇದೆ.
ಹ್ಮ್ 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 ಹ್ಮ್
ಅದನ್ನ ಪ್ರಾಪರ್ ಆಗಿ ನೀವು ಬಳಸ್ಕೊಂಡು ಆ ಹಣವನ್ನ ಪ್ರಾಪರ್ ಆಗಿ ಮಕ್ಕಳು ಹಾಳು ಮಾಡ್ದಂಗೆ ಅದನ್ನ ನೀವು ಚೆನ್ನಾಗಿ ಡಿಸ್ಟ್ರಿಬ್ಯೂಟ್ ಮಾಡಿ ನಿಮಗೆ ಸಂಬಂಧಿಸಿದ, ನಿಮ್ಮ ಜ್ಞಾನಕ್ಕೆ ಅನುಭವಿಸಿದ, ಅನುಸರಿಸಿದ ವಿಚಾರದಲ್ಲಿ ಹಾಕಿ ರೈತರಿಗೆ.
ಹ್ಮ್ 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 ಹ್ಮ್.
ನೀವು ಉಳೋ ಹಂಗಿದ್ರೆ ನಿಮ್ ಮಗನಿಗೆ ಹೇಳಿ, ನಿನಗೆ ಉಳೋ ಆಸೆ ಇದ್ರೆ ಹೇಳಪ್ಪ, ಮಾಡ್ಬೋದು.
ಹಾ, ಮಗ ಮಾಡ್ಬೋದಾ? ಅವನಿಗೆ ಆಸೆ ಇದೆ.
ಆಸೆ ಇದ್ರೆ ಅದೇ ಪೇಟ ಸುತ್ಕೋಬೇಕು.
ಹ್ಮ್ ಹ್ಮ್
ಯಾವ ಲೆವೆಲ್ಗೆ ಹೋಗ್ಬೇಕು ಅಂದ್ರೆ, ಲೀಲಾವತಮ್ಮನ ಮಗ ಇದಾನಲ್ಲ ಅಪ್ಪ, ವಿನೋದ್ ರಾಜ್, ಆತನ್ ನೋಡಿ ಕಲೀರಿ.
ಹ್ಮ್ ಹ್ಮ್ ವಿನೋದ್.
ಆ ವ್ಯಕ್ತಿ ರೈತರಲ್ಲಿ ರೈತನಾಗಿ ಹೋಗಿ ಭೂಮಿ ಅಂದ್ರೆ ಏನು ಅಂತ ಅರಿತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆ ರೀತಿ ನಿಮ್ ಮಗ ಆಗೋದಕ್ಕೆ ರೆಡಿ ಆದ್ರೆ ಹೋಗೋ ಕೇಳಿ, ಅದು ಸಾಧನೆ ಅಂತಾರೆ ಅದನ್ನ.
ಹ್ಮ್ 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 ಹ್ಮ್
ರೈತ ಆಗೋದು ಋಷಿ ಆಗೋದಕ್ಕಿಂತ ಶ್ರೇಷ್ಠ.
ಹ್ಮ್
ಯಾಕಂದ್ರೆ ಋಷಿಯಲ್ಲಿ ಖುಷಿ ಇರೋದಿಲ್ಲ, ಖುಷಿ ಇದ್ದಾಗ ಋಷಿ ಆಗೋಕ್ ಸಾಧ್ಯ ಇಲ್ಲ.
ಹ್ಮ್ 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 ಹ್ಮ್.
ಋಷಿ ಖುಷಿ ಎರಡು ಇರೋದು ಕೃಷಿಯಲ್ಲಿ.
ಹೌದು.
ಅದಕ್ಕೆ ನೋಡಿ, ಕೃಷಿ ಕಾವತ್ತು ರವತ್ತು ರಕಾರ ಕಕಾರ ಎರಡು ಇದೆ ನೋಡಿ.
ಹ್ಮ್. ಸರಿ.
ಕೃಷಿ, ಋಷಿ ಖುಷಿ ಎರಡು ಇರೋದು ಕೃಷಿಯಲ್ಲಿ.
ಹೌದು ಹೌದು. ಹ್ಮ್ ಹ್ಮ್.
ಹಾಗಾಗಿ ನಿಮ್ ಮಗ
ಈ ಮನೇಲಿ ಹ್ಮ್.
ಹೋಗೋದಾದ್ರೆ ಅವನಿಗೆ ಸೋಲೆ ಇಲ್ಲ ಅಲ್ಲಿ. ಆದ್ರೆ ಅವನು ಹೋಗ್ತಾ ಇಲ್ವಲ್ಲ,
ಓ ಹ್ಮ್. ಅಲ್ಲ, ಅದು ಹೆಸ್ರಿಗಾಗಿಲ್ಲ ಅಂತ ಅವ್ನಿಗೆ ತುಂಬಾ ಬೇಜಾರಿದೆ. ಈಗ ಅಣ್ತಮ್ಮಂದ್ರಲ್ಲಿ ಇಲ್ಲ, ಅಣ್ತಮ್ಮಂದ್ರಲ್ಲೆಲ್ಲ ಸ್ವಲ್ಪ ಡಿವೈಡಿಂಗ್ ಇದರಲ್ಲಿ ತೊಂದರೆ ಆಗ್ಬಿಟ್ಟಿದೆ ಎಲ್ರು.
ಹೆಸರಿಗೆ ಆಗ್ಲಿ ಕೇಳಿ ಮಾಡ್ಕೊಳ್ಳಿ. ಇಲ್ಲ, ಅವ್ರಿಗೆಲ್ಲ ನಾನು ದುಡಿದು ಕೊಡ್ತೀನಿ, ನಿಮ್ ಭಾಗ ನನಗ್ ಬೇಡ, ನಾನು ಅಲ್ಲಿ ದುಡಿದು ನಿಮ್ ಭಾಗ ನಿಮಗೆ ಎವ್ರಿ ಮಂತ್ ಕೊಟ್ಬಿಡ್ತೀನಿ, ಕೊಟ್ಬಿಟ್ಟು ನಿಮ್ ಭಾಗ ನಿಮ್ಗೆ ಸಿಕ್ಕಿದ ತಕ್ಷಣ ನನ್ನ ಹೆಸರಿಗೆ ಮಾಡ್ಕೊಡಿ ಅಂತ ಇಳಿಯೋ ಕೇಳಿ ಫೀಲ್ಡ್ಗೆ.
ಹ್ಮ್ ಹ್ಮ್
ಅದೇ 5.5 ಅಲ್ಲ, 30-40 ಎಕರೆ ಓನರ್ ಆಗ್ತಾನ.
ಹ್ಮ್ ಹ್ಮ್
ಆದ್ರೆ ಇಳಿದೆ ಎಲ್ಲೋ ಅಮೆರಿಕಾಗ ಹೋಗ್ತೀನಿ, ಅಲ್ಲಿ ಓದ್ತೀನಿ, MBA ಮಾಡ್ತೀನಿ, ಜಮೀನ್ ಬೇಕು ಅಂದ್ರೆ ಅದು
ಹ್ಮ್. ಇಲ್ಲ, ಆ ತರ ಏನಿಲ್ಲ ಅವನ್ಗೆ. ನಾನಿನ್ನೂ ಓದು ಅಂತ ಇದ್ದೀನಿ, ಅವನು ಇಲ್ಲ ಇದ್ರಲ್ಲೇ ಮಾಡ್ಬೇಕು, ಇಲ್ಲೇ ನಮ್ದಿರೋದ್ರಲ್ಲೇ ನಾವು ಬೆಳೆದು ಒಂದ್ 100 ಜನಕ್ಕೆ ನಾವು.
ಆಯ್ತು. ಯಾವತ್ತು ಅವನು ಇಳಿತಾನೋ ಆವತ್ತು ಅವನಿಗೆ ಸೋಲೆ ಇಲ್ಲ, ಹೇಳ್ತಾ ಇದೀನಿ.
ಹ್ಮ್ ಹ್ಮ್. ಅಲ್ಲ, ಅವನ್ಗೆ ಓದೋದ್ರಲ್ಲಿ ಸರಿನಾ ಇದ್ ಸರಿನಾ ನೀವ್ ಹೇಳಪ್ಪ.
ಅರೆ ನಾನು ಹೇಳ್ತಾ ಇದ್ದೀನಿ, ಜಮೀನಿಗಿಂತ ಓದು ಯಾವ್ದು ಇಲ್ಲ. ಜಮೀನು ಕಾಲಲ್ಲಿ ಓದ್ಸತ್ತೆ, ಓದು ಕಣ್ಣಲ್ಲಿ ಓದ್ಸತ್ತೆ.
ಹ್ಮ್
ಕಣ್ಣಿಗಿಂತ ಕಾಲು ಶ್ರೇಷ್ಠ.
ಹ್ಮ್.
ಈ ಭೂಮಿ
ನನ್ಗೂ ಹೀಗೆ ಜನಕ್ಕೆ ಒಳ್ಳೇದ್ ಮಾಡ್ಲಿ ಅಂತ.
ಪುಸ್ತಕ, ಪ್ರಾಕೃತಿಕ ಪುಸ್ತಕ ಅದು.
ಹ್ಮ್
ಪುಸ್ತಕ ಸತ್ತ ಮರದಿಂದ ಆಗಿರೋದು ಪುಸ್ತಕ.
ಹ್ಮ್ ಹ್ಮ್ ಹ್ಮ್.
ಭೂಮಿ ಜೀವಂತ ಭೂಮಿ ಅದು.
ಜೀವ.
ಭೂಮಿ ಕಲ್ಸೋದು ಜಾಸ್ತಿ.
ಹ್ಮ್
ತಮಿಳ್ನಾಡು ಪ್ರಥಮ ಮುಖ್ಯಮಂತ್ರಿ ಹೆಬ್ಬೆಟ್ಟು.
ಹ್ಮ್
ಹೆಬ್ಬೆಟ್ಟು ಓದೇ ಇಲ್ಲ, ಹೆಂಗೆ ಮುಖ್ಯಮಂತ್ರಿ ಆಗಿದ್ದು?
ಹ್ಮ್.
ಹಂಗೆ ಜ್ಞಾನನೇ ಬೇಕು ಅಂದ್ರೆ ಜ್ಞಾನ ಭೂಮಿ ಕೊಡುತ್ತೆ.
ಹ್ಮ್.
ಓಕೆ,
ಸ್ವಲ್ಪ ಹೆಣ್ಮಕ್ಳಿಗೂ ತೊಂದರೆ ಇದೆ ಈ ಮನೇಲಿ.
ಅಂದ್ರೆ ಅವ್ರಿಗೂ ಆಸ್ತಿಯ ದೆಸೆಯಿಂದ ಒಬ್ರನ್ ಕಂಡ್ರೆ ಒಬ್ರಿಗೆ ಆಗದಂಗ ಆಗತ್ತೆ ಆ ಮನೇಲಿ. ಈ ಆಸ್ತಿಯ ಹುಚ್ಚು ಅನ್ನೋದಕ್ಕೆ ಮಕ್ಕಳಿಗೆ ಆಸ್ತಿ ಎಲ್ಲ ವಿದ್ಯೆ ಕೊಡ್ಬೇಕು, ಪ್ರೀತಿ ಬೆಳೆಸ್ಬೇಕು. ಆಸ್ತಿ ಎಲ್ಲಾರ್ಗೂ ಸಮಭಾಗ ಮಾಡಿ, ಎಲ್ಲ ಒಬ್ರು ನೋಡ್ಕೊಳ್ಳೋದಿದ್ರೆ ಅವ್ರಿಗೆ ಹೆಚ್ಚು ಭಾಗ ಫಲ ಸಿಗುವಂಗ್ ಮಾಡಿ ಒಂದು ಈ ವಿಲ್ ಮಾಡಿ ನೀನ್ ಅಮ್ಮಿ, ಆ ವಿಲ್ಲಲ್ಲಿ ಬೇರೆ ಮಕ್ಕಳಿಗೆಲ್ಲ ನೋಡ್ಕೊಳ್ಳೋರ್ಗೆ ಹೆಚ್ಚು ಭಾಗ, ನೋಡ್ಕೊಳ್ದೇ ಇರೋರ್ಗೆ ಸುಮ್ನೆ ಭಾಗ ಇಲ್ಲ.
ಹುಡ್ಗಿ ಸ್ವಲ್ಪ ಕಮ್ಮಿ.
ಆದ್ರೆ ಆ ಭೂಮಿ ದುಡ್ಡನ್ನ ಇಷ್ಟಿಷ್ಟು ಅಂತ ಡಿಸೈಡ್ ಮಾಡಿ ಅವ್ರ ದುಡ್ಡು ಬರೋವರೆಗೂ ಅವ್ರಿಗೆ ಇನ್ಸ್ಟಾಲ್ಮೆಂಟ್ಸ್ ಅಲ್ಲಿ ಕಟ್ಬಿಟ್ಟು ಪಾಪ ಯಾರು ದುಡಿತಾರೋ ಅವ್ರಿಗೆ ಕೊಡ್ಬೇಕು ಭೂಮಿನ.
ಯಾರು ದುಡಿಯಾರಿಲ್ಲ ಬಿಡಿ, ಎಲ್ಲ ಅಲ್ಲಿ ಬರೋದ್ ನೋಡ್ಕೊಂಡು.
ನಿನ್ ಮಗ ದುಡಿತಾನೆ ಅಂತ ಹೇಳಿದಿಲ್ಲಮ್ಮಿ?
ಹಾ, ಅದೇ ಈಗ ಮಾಡ್ಬೇಕು ಅಂತ ಹೊರಟಿದಾನೆ ಅವ್ನ್. ಅದೇ ಹಿಂಗಿರೋದಕ್ಕೆ ಅವರೆಲ್ಲ ಹಂಗಿದಾರಲ್ಲ ಅಂತ ಅವನು ಹೋಗ್ತಾ ಇಲ್ಲ. ಅವ್ನ್ ತಲೆ ಕೆಡ್ಸ್ಕೊಂಡು ಅವನು ಇಂಜಿನಿಯರಿಂಗ್ ಓದ್ತಿದ್ದಾನೆ.
ಎಲ್ಲ ನೋಡಮ್ಮಿ, ಸುಮ್ನೆ ನನ್ನ ಹತ್ರ ನನ್ನ ಬಾಕ್ಸಿಂಗ್ ಬ್ಯಾಗ್ ತರ ಬಳಸ್ಕೋಬೇಡಿ. ಒಂದು ಡಿಸಿಷನ್ ಬನ್ನಿ.
ಇಲ್ಲ ಇಲ್ಲ,
ಓಕೆ,
ಇವಾಗ ಅವು ಒಂದು ಈ ಹುಡುಗಿ ಸ್ವಲ್ಪ ಪ್ರಾಬ್ಲಮ್ ಅಲ್ಲಿ ಇದ್ದಾಳೆ, ಅವ್ರಿಗೆ ಏನಾದ್ರು ಒಂದು ನೀವು ಮಾಡ್ಲೇಬೇಕು. ಅದು ತುಂಬಾ ಒಂಥರ ಫೋಬಿಯಾ ಹೋಗ್ಬಿಟ್ಟಿದ್ದಾಳೆ.
ಯಾಕೆ ಪ್ರಾಬ್ಲಮ್ ಅಲ್ಲಿ ಅಂದ್ರೆ ನಾನು ಹೇಳಿದ್ರೆ ನಿಮ್ಗೆ ತುಂಬಾ ದುಃಖ ಆಗುತ್ತೆ. ನಿಮ್ಗೆ ಯಾರಿಗೂ ಡೈಜೆಸ್ಟ್, ಯಾಕೆ Ahoratra ಹಿಂಗೆ ಚುಚ್ಚಿ ಚುಚ್ಚಿ ಮಾತಾಡ್ತಾನೆ ಅಂತ ನಿಮ್ಗೆ ಅನ್ಸುತ್ತೆ.
ಇಲ್ಲ ಇಲ್ಲ, ನೀವೇನಂದ್ರು ನಾನು ಬೇಜಾರ್ ಮಾಡ್ತೀನಿ.
ನಿಮ್ಗೆ ಯಾರಿಗೂ ಅರ್ಥ ಆಗೋದಿಲ್ಲ. ನಾವು ಹಾಲಿನದು ಹಾಲಿಗೆ, ನೀರಿನದು ನೀರಿಗೆ. ನಾವು ತಂದು ತಿನ್ನಿಸಿದ ಅನ್ನವನ್ನು ತಿಂದ ಮಕ್ಕಳು ಆ ಅನ್ನದಲ್ಲಿರುವ ಅಮೃತಕ್ಕೆ ಸುಖವನ್ನ, ವಿಷಕ್ಕೆ ದುಃಖವನ್ನ ಅನುಭವಿಸ್ತಾರೆ. ನಾವು ವಿಷ ತಿನ್ಸಿದ್ರೆ ಆ ದುಃಖ ಪಡ್ಲೇಬೇಕಾಗತ್ತೆ. ಅದಷ್ಟೇ ಅಲ್ಲ, ಮಕ್ಕಳು ಅವಾಗ ಓ ನೀನ್ ನನ್ ಕೆಟ್ಟದ್ ಮಾಡಿದ್ಯಾ, ನೀನ್ ಕೆಟ್ಟದ್ ಮಾಡಿ ದುಡ್ದು ನಾನು ಸಂಪಾದಿಸಿದ್ಯಾ ಅನ್ಬೋದು. ಆದ್ರೆ ಅವ್ರದ್ದು ಅಷ್ಟೇ ಹಿಂದಿನ ಜನ್ಮದ ಪ್ರಾರಬ್ಧ ಕರ್ಮದಿಂದ ಕಷ್ಟಗಳು ಬರುತ್ತೆ. ಇದನ್ನ ತಪ್ಪಿಸ್ಕೊಳಕ್ ಒಂದೇ ನೀತಿ, ನಾವು ಮುಂದೆ ಸರಿ ಹೋಗ್ಬಿಡ್ಬೇಕಷ್ಟೇ, ಹಿಂದಿಂದನ್ನ ತಲೆ ಕೆಡಿಸ್ಕೋಬಾರ್ದು.
ಅದೇ ಮುಂದೆ ಸರಿ ಹೋಗುತ್ತೆ ನಮ್ಗೆ.
ಉದಾಸೀನೋ ಗತವ್ಯತಃ ಅಂತ ಮುಂದೆ ಸರಿ ಹೋಗ್ಬಿಡ್ಬೇಕು. ಇನ್ನು ಮುಂದೆ ಇಡುವ ಪ್ರತಿ ಹೆಜ್ಜೆಯಲ್ಲೂ ಗಿಡ ಮರ ಪ್ರಾಣಿ ರಕ್ಷಣೆ ಮಾಡ್ಕೊಂಡು ತಪ್ಪುಗಳು ಮಾಡ್ದಂಗೆ ಮುಂದುವರಿತಾ ಇರ್ಬೇಕು. ಅಹಂಕಾರ ಬಿಡ್ಬೇಕು. ತಪ್ಪಾಯ್ತಪ್ಪ ಅಂತ ದೇವರ ದೇವಸ್ಥಾನಗಳಲ್ಲೆಲ್ಲ ನಾನ್ ತಪ್ಪು ಮಾಡಿದೀನಿ ಕ್ಷಮಿಸ್ಬಿಡಪ್ಪ, ನನ್ನ ತಪ್ಪು ಮಾಡಿದೀನಿ ಕ್ಷಮಿಸ್ಬಿಡಪ್ಪ ಅಂತ ಹೇಳ್ತಾನೇ ಇರ್ಬೇಕು. ನನ್ಗೆ ಅದು ಕೊಡಪ್ಪ ಇದು ಕೊಡಪ್ಪ ಅನ್ನೋದು ಕೇಳೋದು ಬಿಟ್ಬಿಡ್ಬೇಕು. ನನ್ನ ತಪ್ಪುಗಳನ್ನೆಲ್ಲ ಕ್ಷಮಿಸ್ಬಿಡಪ್ಪ, ನನಗ್ ಗೊತ್ತಿಲ್ಲದೆ ಮಾಡ್ಬಿಟ್ಟಿದೀನಪ್ಪ ಅಂತ, ಅಮ್ಮ ನನ್ನ ಒಡಲ್ಗಾಕಮ್ಮ, ನನ್ನ ಕ್ಷಮಿಸ್ಬಿಡಮ್ಮ, ನಾನು ಏನೇನೋ ತಪ್ಪು ಮಾಡ್ಬಿಟ್ಟಿದೀನಮ್ಮ ಅಂತೆಲ್ಲ ಕೇಳ್ಕೊತಾ ಇರ್ಬೇಕು. ನಿಮ್ ತಂದೆ ತಾಯಿಗಳು ಮಾಡಿರೋ ತಪ್ಪನ್ನ ಕ್ಷಮಿಸ್ಬಿಡಮ್ಮ. ಯಾವುದೋ ಒಂದು ಕ್ಷಣದಲ್ಲಿ ಅವರು ಒಂದೇ ಸಲ ಕ್ಷಮಿಸ್ಬಿಡ್ತಾರೆ. ಅದು ಕ್ಷಮಿಸ್ಬಿಟ್ರೆ ಸಾಕು, ನಮ್ ಲೈಫ್ ಪಾವನ ಆಗ್ಬಿಡುತ್ತೆ.
ಯಾವನೋ ಐಷಾರಾಮಿ ಐಶ್ವರ್ಯವಂತ ಐಷಾರಾಮಿ ಮದ್ವೆ ಮಾಡ್ದ ಅಂದ ಮಾತ್ರಕ್ಕೆ ಅವ್ರು ಸುಖದಲ್ಲಿದ್ದಾರೆ ಅಂತ ಅರ್ಥ ಅಲ್ಲ. ನಮಗಿಂತ 176 ಕಷ್ಟಗಳು ಅವ್ರಿಗಿರುತ್ತೆ. ಸ್ವಂತ ಮಕ್ಕಳ ಮದುವೆಲೇ ಕುಣಿಯೋದಿಲ್ಲ, ಅಲ್ಲಿ ಹೋಗ್ಬಿಟ್ಟು ಕುಣಿದು ಬರ್ತಾ ಇದಾರೆ ಜನ. ಆ ಅರ್ಥನೇ ಗೊತ್ತಿಲ್ಲ ಇವ್ರಿಗೆಲ್ಲ. ಇವ್ರನ್ನ ಆರಾಧನೆ ಮಾಡ್ತಾರೆ ಜನ, ಅಭಿಮಾನಿಗಳು, ಅಯ್ಯೋ ನಮ್ಮ ದೇವ್ರ ತರ ಇವ್ರು ಅಂತ. ಆದ್ರೆ ಇವ್ರು ಹೋಗ್ಬಿಟ್ಟು ಯಾರ್ದೋ ಐಶ್ವರ್ಯದ ಮುಂದೆ ಕುಣಿದು ನಾಚಿ ಕುಪ್ಪಳಿಸಿ ಬರ್ತಾ ಇದಾರೆ. ದೇವ್ರ ಮುಂದೆ ಆದ್ರೂ ಕುಣಿದ್ರೆ ದೇವ್ರು ಒಲಿತಾರೆ. ಇಂಥವೆಲ್ಲ ಕಲಿಬೇಕು, ತಲೆ ಎತ್ತೋ ಕೆಲಸ ಮಾಡ್ಬೇಕು, ತಲೆ ತಗ್ಸೋ ಕೆಲಸ ಮಾಡ್ಬಾರ್ದು.
ಹೌದು ಹೌದು. ಹೌದು. ಇಲ್ಲ, ನಿಮ್ದು ನಾನು ತುಂಬಾ ಫುಲ್ ನೋಡ್ತೀನಿ ಎಲ್ಲ. ನಾನು ಈಗ ನಿಮ್ಮ ಥರನೇ ಫಾಲೋ ಮಾಡ್ತಾ ಇದ್ದೀನಿ. ಆದ್ರೆ ಈಗ ಈ ಮಗಳಿಗೆ ಒಂಚೂರು ಸಂತಾನಕ್ಕೆ ಇದ್ ಮಾಡ್ತಾ ಇದ್ದಾಳೆ, ಅದು ಸ್ವಲ್ಪ ಮಗಳು, ನನ್ನ ಮಗಳಿಗೆ
ಆಯ್ತಮ್ಮ, ನಿಂಗೆ ಒಳ್ಳೇದಾಗ್ಲಿ ಅಮ್ಮ ತಾಯಿ. ಯಾರೋ ಸಿಗತ್ತೆ, ಒಳ್ಳೇದಾಗತ್ತೆ. ಆ ಸರ್ಪಗಳು ಕೊಲೆ ಕೂಡ ಆಗಿದೆ ಅಮ್ಮ ನಿಮ್ ಜಮೀನಲ್ಲಿ.
ಹ್ಮ್ ಹ್ಮ್
ಅದಕ್ಕೆಲ್ಲ ನಾನು ಕೆಲವು ವಿಡಿಯೋದಲ್ಲಿ ಹೇಳಿದೀನಿ ನೋಡು, ಉದ್ದಿನ ಬೇಳೆ ಅದನ್ನೆಲ್ಲ ಮಾಡಿ, ಅದನ್ನ ಬರ್ಕೊಂಡು ಅದನ್ನ ಮಾಡಿ ಸರಿ ಹೋಗುತ್ತೆ.
ಹ್ಮ್ ಹೌದು, ನೀವು ಹೇಳಿದ್ದೀರ, ಅದೆಲ್ಲ ಬರ್ಕೊಂಡಿದ್ದೀನಿ ನಾನು. 18 ಕೆಜಿ. ಆ ತೋಟಕ್ಕೆಲ್ಲ ಹಾಕ್ಸಿ ಉಳ್ಸು.
18 ಕಿಲೋ ಉದ್ದಿನ ಬೇಳೆ ಒಂದ್ ಎಕರೆಗೆ,
ಹ್ಮ್ ಹ್ಮ್ ಹೌದು.
7 ಕಿಲೋ ಇದು ಹುರುಳಿ ಬೇಳೆ ಒಂದ್ ಎಕರೆಗೆ, 10 ಕಿಲೋ ಉಪ್ಪು, 11 ಕಿಲೋ ಬೆಲ್ಲ ಮಿಕ್ಸ್ ಮಾಡಿ ಪೌಡರ್ ಮಾಡಿ ಚೆಲ್ತಾ ಇರಿ.
ಉದ್ದು. ಹ್ಮ್ ಹ್ಮ್ ಹ್ಮ್
ಒಂದ್ ಎಕರೆಗೆ ಇಷ್ಟ ಹಾಕಿ, ಅವಾಗ ನೋಡಿ ನಿಮ್ಗೆ ಹೆಂಗಾಗತ್ತೆ. ಫಲ ಬಂದ್ಬಿಡುತ್ತೆ.
ಎಲ್ಲ ಚೆಲ್ಲಿ ಉಳ್ಸೋದಾ?
ಹಾ, ಸುರಿಸಿ ಎಲ್ಲ ಚೆಲ್ಲಿ ಪಾಪ.
ಆಮೇಲೆ ಉಳಿಸ್ಬಿಡೋದು.
ನಾನು ಹೇಳಿದ್ನಲ್ಲ, 18,000 ಹಾವುಗಳಿದೆ, ಚಿಕ್ಕ ಚಿಕ್ಕ ಆಶ್ಲೇಷಗಳು, ಕ್ರಿಮಿಕೀಟಗಳು ಎಲ್ಲ ಸೇರಿ ಅವೆಲ್ಲ ಪಾಪ ತಿಂದು ನಿಮ್ಮನ್ನ ಹರಿಸುತ್ತೆ.
ಹ್ಮ್. ಓ
ಇಷ್ಟ ದಿನ ಆಗಿರೋ ಎಲ್ಲ ಪಾಪಗಳನ್ನ ಮರೆಯುತ್ತೆ.
ಓ
ಅನ್ನದಾನ ಮಾಡ್ಬೇಕು.
ಅಲ್ಲ, ಅದು ಚೆಲ್ಬಿಟ್ಟು ಉಳಿಸ್ಬೇಕಾ?
ಉಳಿಸ್ಬೇಡ, ಉಳಿದ್ಬೇಡ, ಉಳಿದು ಬೇಡ, ಸುಮ್ನೆ ಅಯ್ಯೋ ಚೆಲ್ಲಮ್ಮೆ ಸಾಕು.
ಉಳಿಸ್ಬಿಟ್ಟು ಚೆಲ್ಬೇಕಾ? ಅಲ್ಲ, ಸೊಪ್ಪು ಇದೆಲ್ಲ ಬೆಳೆದ್ಬಿಟ್ಟಿದೆ ಅದ್ರಲ್ಲಿ ಮಳೆಗೆ.
ಬೆಳೀಲಿ ಬಿಡು, ಬೆಳೀಲಿ ಬಿಡು. ಅದಕ್ಕೆ ಒಂದು ಇಂಡೈರೆಕ್ಟ್ ಆಗಿ ಹೋಗುತ್ತೆ ಅವುಗಳಿಗೆ, ಒಂದನ್ನೊಂದು ತಿನ್ಕೊಂಡು ಹೋಗುತ್ತೆ.
ಆ ಇದ್ರಲ್ಲೇ ಚೆಲ್ಬಿಡೋದಾ?
ಹಾ, ಭೂಮಿ ಅನ್ನೋ ಪವಿತ್ರ ಜಾಗದಲ್ಲಿ ಯಜ್ಞ ಮಾಡ್ದಂಗದು, ಎಲ್ಲ ಹಾಕಿದ್ರು ಒಳಗೆ ಹೋಗ್ಲೇಬೇಕದು.
ಹ್ಮ್ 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 ಅಲ್ಲ, ಆಮೇಲೆ ನಾವು ಒಳ್ಳೆ ಹಾಳು ಸಿಕ್ಕಿ ನಾವು ತೋಟನ ಚೆನ್ನಾಗಿ ಮಾಡ್ಸಂಗ್ ಆಗುತ್ತಾ?
ಓಕೆ,
ನಾವು ಒಂದ್ ಜೊತೆಲಿ ಇದ್ಕೊಂಡು.
ಮತ್ತೆ ಎಷ್ಟೆಲ್ಲ ಕೇಳ್ತೀಯ, ಕೋಪ ಬರ್ತದೆ ನಂಗೆ.
ಹ್ಮ್ ಹ್ಮ್
ಒಳ್ಳೇದಾಗತ್ತೆ ಅಂತ ಹೇಳ್ತಾ ಇದೀನಿ, ಮತ್ತೆ ಕೇಳ್ತೀಯಲ್ಲಮ್ಮ.
ಅಲ್ಲಿ ಹಳೇದು ಶಿವ Temple ಇದೆ.
ಅವೆಲ್ಲ ಮತ್ತೆ ಫಸ್ಟ್ ಭೂಮಿನ್ ನೋಡಿ, ಹಳೇದಾದ್ರೂ ಇರ್ಲಿ ಹೊಸದಾದ್ರೂ ಇರ್ಲಿ, ಅದನ್ನ ಸರಿಯಾಗಿ ಪೂಜೆ ನೀವು ಮಾತ್ರ ಹೋಗಿ ಮಾಡಿ, ಪರವಾಗಿಲ್ಲ.
ಹ್ಮ್ ಸರಿ ಸರಿ ಸರಿ. ಆಹಾರ. ಹ್ಮ್
ಅದಕ್ಕೆ ನೀವು ಇಡ್ಬೇಕು ಜನನ, ನಿತ್ಯ ಅಭಿಷೇಕ, ಮೂಢನಂಬಿಕೆಗಳು ಬಿಡಿ.
ಮುನೇಶ್ವರನ ಘಾಟ ನಾವೇ ಮಾಡೋದಾ?
ಮಾಡಿ, ಏನೋ ಸಿಂಪಲ್ ಆಗಿ ಮಾಡಿ. ಅದ್ರ ಬದಲು ಜಮೀನ್ ಮೇಲೆ ಖರ್ಚು ಮಾಡಿ. ಆ ದೇವ್ರಿಗೆ ಕ್ಲೀನ್ ಆಗಿ ಇಟ್ಕೊಳ್ಳಿ, ಸ್ವಚ್ಛವಾಗಿ ಸಾಕು.
ಹ್ಮ್ ಹ್ಮ್
ಹಳೇದಾಗೆ ಇರ್ಲಿ, ಅದನ್ನೇನ್ ಟೈಲ್ಸ್ ಹಾಕೋದು ಹೊಸಾದ್ ಮಾಡೋದು. ಮನೆಗೆ ಮಾತ್ರ ಮಾರ್ಬಲ್ ಹಾಕ್ತೀರಿ, ದೇವ್ರ ಗರ್ಭಗುಡಿಗೆ ಮಾತ್ರ ಬಾತ್ರೂಮ್ ಟೈಲ್ಸ್ ಹಾಕ್ತಾರೆ ಜನ.
ಹ್ಮ್
ಅವೆಲ್ಲ ಬಿಡಿ, ನ್ಯಾಚುರಲ್ ಆಗಿ ಬಿಟ್ಬಿಡು.
ಇಲ್ಲ, ಚೆನ್ನಾಗಿ ಮಾಡ್ಸಿದ್ದೀವಿ.
ಅದರಿಂದ ಏನು ದೇವ್ರಿಗೆ ಇಷ್ಟ ಆಗಲ್ಲ.
ಹ್ಮ್
ಪ್ರಕೃತಿನ ಪ್ರಕೃತಿಯಾಗಿ ಇಟ್ರೆ ದೇವ್ರಿಗೆ ಇಷ್ಟ ಆಗತ್ತೆ, ಅಪ್ರಾಕೃತಿಕ ಮಾಡದಷ್ಟು ದುಃಖ ಆಗತ್ತೆ ದೇವ್ರಿಗೆ.
ಸತ್ತ ವಸ್ತುಗಳನ್ನ ಬಳಸ್ಕೊಳ್ಳಿ, ಬದುಕಿರೋದನ್ನ ಕೊಲ್ಲಬಾರ್ದು. ತಿನ್ನೋದಕ್ಕೆ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ. ಓಕೆ
ಓಕೆ Ahoratra. ಇದ್ ಮಾಡಿದ್ಮೇಲೆ ಚೆನ್ನಾಗಿ ಒಳ್ಳೇದಾಗ್ಲಿ.
ನೋಡಿ, ಇನ್ನೊಂದ್ಸಲ ಕೇಳಿದ್ಯಾ ನಂಗೆ ಕೋಪ ಬರುತ್ತಮ್ಮೆ.
ಅಲ್ಲ, ಹೆಣ್ಮಕ್ಳು ಚೆನ್ನಾಗಿರ್ಲಿ ಅಂತ ನೀವು ಹೆಣ್ಮಕ್ಳು ಹೇಳ್ತೀರಲ್ಲ.
ಅಳಿಯ ಅಲ್ಲ ಮತ್ತೆ ನೋಡು, ನಾನೇನ್ ದೇವ್ರ ನೋಡಮ್ಮಿ, ನನ್ ಕೋಪ ಬರಸ್ಬೇಡ, ಸುಮ್ನೆ ಬೈಸ್ಕೋಬೇಡ ನೀನು.
ಅಲ್ಲ, ಹುಡುಗಿಗೆ ಒಂದು ಆಶೀರ್ವಾದ ಮಾಡ್ಬಿಡಿ ನೀವು, ಇಲ್ಲೇ ಇದ್ದಾಳೆ.
ಅರೆ ನಾನ್ ಯಾರಮ್ಮಿ, ನಾನೇನ್ ಸ್ವಾಮೀಜಿನ? ಇಡಮ್ಮಿ.
ಇಲ್ಲ ಇಲ್ಲ, ನೀವು ದೊಡ್ಡವರು ಮಾಡ್ಬೇಕು Ahoratra.
ಯಾವ ದೊಡ್ಡವರಮ್ಮಿ ನಾನು, ಕಿತ್ತೋ ವೀರೋನ್ ನಾನು. ಬಿಡಮ್ಮಿ.
ನಮಸ್ಕಾರ ಸರ್.
ಆಹಾರ
ಸರ್.
ನೋಡಮ್ಮಿ, ಒಳ್ಳೇದಾಗತ್ತೆ ಬಿಡಮ್ಮ ನಿನ್ಗೆ, ಬಿಡು.
ಹಾಂ ಸರ್.
ಒಳ್ಳೆ ಮಗು ಆಗತ್ತೆ ನಿನಗೆ, ದೇಶ ಪ್ರೇಮಿ ಹುಡುಗ ಮಗು ಆಗತ್ತೆ. ಓಕೆ.
ಹಾಂ sir, thank you sir. Sir, ಈ ನಡುವೆ ಯಾಕೋ ಮನ್ಸಿಗೆ ಏನೋ ಒಂಥರ ನೆಗೆಟಿವ್ ಥಾಟ್ಸು ಮತ್ತು ಇದು.
ಅರೆ ಬಿಡಮ್ಮ, ಇಡಮ್ಮ ಸಾಕು ಫೋನು.
ಹಾಂ ಸರ್, ಕೊಡ್ತೀನಿ.
ಹೇಳಿ Ahoratra. ನಮಸ್ತೆ Ahoratra.